ಇದು ಒಂದು ಪೌಡ್ರ್ ಇದ್ದರೆ ಯಾವುದೇ ಆದ ಬೂಸ್ಟ್, ಹಾರ್ಲಿಕ್ಸ್, ಬೋರ್ಮಿಟಾ ಅವಶ್ಯಕತೆ ಇರುವುದಿಲ್ಲ. ನೀವು ಈ ವಿಡಿಯೋ ಏನಾದರೂ ಒಂದ್ಸಲ ನೋಡಿದರೆ ನೀವು ಬೂಸ್ಟ್, ಹಾರ್ಲಿಕ್ಸನ್ನು ಮರೆತು ಇದನ್ನೇ ಶುರು ಮಾಡ್ತೀರ. ಹಾಗಾದರೆ ಬನ್ನಿ, ಹೈ ಪ್ರೋಟೀನ್ ಪೌಡರನ್ನು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊಳಕೆ ಬರಿಸಿರುವ ರಾಗಿ, ಬಾದಾಮಿ, ಗಸಗಸೆ, ಎಳ್ಳು, ಕೋಕೋ ಪೌಡರ್, ಹಾಗೆ ಏಲಕ್ಕಿ, ಗೋಡಂಬಿಯನ್ನು ತಗೊಂಡಿದ್ದೀನಿ. ಬನ್ನಿ ಮಾಡುವ ವಿಧಾನ ನೋಡೋಣ. ಇಲ್ಲಿ ನಾನು 1/4 ಕೆಜಿಗೂ ಕಡಿಮೆ ಇದೆ, 200 ಗ್ರಾಮಷ್ಟು ರಾಗಿಯನ್ನು ತೊಗೊಂಡಿದ್ದೀನಿ. ನಾನು ಮೆಜರ್ಮೆಂಟಲ್ಲಿ 200 ಗ್ರಾಮಷ್ಟು ರಾಗಿಯನ್ನು ತೊಗೊಂಡಿದ್ದೆ. ಈ ರಾಗಿಯನ್ನು ಚೆನ್ನಾಗಿ ಧೂಳೋಗೋವರೆಗೂ ಒಂದು 5ರಿಂದ 6 ಸಲ ಚೆನ್ನಾಗಿ ತೊಳಿಬೇಕು. ನಂತರ ಒಂದು ದಿನ ಇದನ್ನು ನೆನೆಸಿಡಬೇಕು. ಒಂದು ದಿನ ಆದಮೇಲೆ ಈಗ ನೋಡಿ, ರಾಗಿ ಚೆನ್ನಾಗಿ ನೆಂದಿದೆ. ಒಂದು ಬಿಳಿ ಬಟ್ಟೆಯನ್ನು, ಕಾಟನ್ ಬಟ್ಟೆ ತೊಗೊಳ್ಳಿ. ನೋಡಿ, ರಾಗಿ ಈ ರೀತಿ ಮುಟ್ಟಿದರೆ ಚೆನ್ನಾಗಿ ನೆಂದಿದೆ, ಈ ರೀತಿ ನೆಂದಿರಬೇಕು. ಇದನ್ನು 2 ದಿನ ಈ ಬಟ್ಟೆಯಲ್ಲಿ ಕಟ್ಬಿಡೋಣ. ರಾಗಿ ಮೊಳಕೆ ಬೇಗ ಬರೋದಿಲ್ಲ. ಹೆಸರು ಕಾಳಾದರೆ ಒಂದು ದಿನದಲ್ಲಿ ಬರುತ್ತೆ, ಒಂದು ಅಥವಾ 2 ದಿನದಲ್ಲಿ. ಇದು ಕಂಪ್ಲೀಟಾಗಿ 2 ದಿನ ನಾವು ಇದನ್ನು ಗಂಟು ಕಟ್ಟಿ ಇಟ್ಟುಬಿಡಬೇಕು. ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ. ಗೋಧಿ ಮತ್ತು ರಾಗಿ ಸ್ವಲ್ಪ ಲೇಟಾಗುತ್ತೆ ಮೊಳಕೆ ಬರೋಕ್ಕೆ. ಇದನ್ನು ಇವಾಗ ಈ ಪ್ಲೇಟಲ್ಲಿ ಒಂದು 2ರಿಂದ 3 ದಿನ ಹಾಗೆ ಇಟ್ಬಿಡೋಣ. ಈಗ ನೋಡಿ, 3 ದಿನ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಮೊಳಕೆ ಬಂದಿದೆ ರಾಗಿ ತುಂಬ ಚೆನ್ನಾಗಿ. ಬಟ್ಟೆ ಹೊರಗಡೆ ಮೊಳಕೆ ಬಂದಿದೆ, ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಇವಾಗ ಇದನ್ನು ಈಗಂತೂ ಚೆನ್ನಾಗಿ ಬಿಸಿಲಿದೆ, ಬಿಸಿಲಲ್ಲಿ ಒಂದು 2ರಿಂದ 3 ಗಂಟೆಗಳ ಕಾಲ ಇದನ್ನು ಒಣಸ್ಕೊಂಬಿಡೋಣ. ಬಟ್ಟೆಗೆಲ್ಲ ಅಂಟುಬಿಟ್ಟಿದೆ ರಾಗಿ. ಈ ರೀತಿ ಮೊಳಕೆ ಬರಬೇಕು. ಮಾಡೋದು ಮೊಳಕೆ ಮುನ್ನ ಮಾಡಿ ಪೌಡ್ರ್ ಮಾಡ್ಕೊಳ್ಳೋದು ತುಂಬ ಸುಲಭ ಇದು. ಮಾಮೂಲು ರಾಗಿ ನಾವು ಬೀಸಿದಾಗ ಅದು ಕಪ್ಪು ಕಲರ್ ಬರುತ್ತೆ ಅಥವಾ ಕೆಂಪಾಗುತ್ತೆ. ಆದರೆ ಈ ಒಂದು ಮೊಳಕೆ ಬರಿಸಿರುವ ರಾಗಿ ವೈಟಾಗಿ ಪುಡಿ ಬರುತ್ತೆ. ಮುಂದೆ ವಿಡಿಯೋ ನೋಡ್ತಾ ಹೋಗಿ. ಈಗ ನೋಡಿ, ನಾನು ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀನಿ. ಈ ರೀತಿ ತಳುವಾಗಿ ಹರಡಿ ಬಿಸಿಲಲ್ಲಿ ಚೆನ್ನಾಗಿ ಒಂದು 3ರಿಂದ 4 ಗಂಟೆ ಚೆನ್ನಾಗಿರುವ ಬಿಸಿಲಲ್ಲಿ ಒಣಗಬೇಕು. ಈಗ ನೋಡಿ, ಬಿಸಿಲಲ್ಲಿ ಒಣಗಿಸಿ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿರುವ ಬಿಸಿಲಲ್ಲಿ ಒಣಗಿದೆ, ಅದಕ್ಕೆ ಈ ಗರಿ ಗರಿಯಾಗಿ ಒಣಗಿದೆ ನೋಡಿ, ಎಷ್ಟು ಚೆನ್ನಾಗಿ ರಾಗಿ ಒಣಗಿದೆ. ಇವಾಗ ಬನ್ನಿ ನಾವು ಹೆಲ್ತ್ ಪೌಡರನ್ನು ರೆಡಿ ಮಾಡ್ಕೊಳ್ಳೋಣ. ಮಕ್ಕಳಿಗೇನಾದರೂ ರಾಗಿ ಸರಿ ಮಾಡ್ತೀರಿ ಅನ್ನೋದಾದರೆ ಇದೇ ರೀತಿಯಾಗಿ ಮೊಳಕೆ ಬರಿಸಿ ನೀವು ಮಾಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 100 ಗ್ರಾಮಷ್ಟು ಬಾದಾಮಿ, 50 ಗ್ರಾಮ್ ಗಸಗಸೆ, 50 ಗ್ರಾಮ್ ಬಿಳಿ ಎಳ್ಳು, ಒಂದು 4 ಏಲಕ್ಕಿ, 50 ಗ್ರಾಮಷ್ಟು ಗೋಡಂಬಿ. ಇಲ್ಲಿ 100 ಗ್ರಾಮ್ ಆಗುವಷ್ಟು ಚಾಕು ಪೌಡರನ್ನು ತೊಗೊಂಡಿದ್ದೀನಿ, ಕೋಕೋ ಪೌಡರ್.
ಒಳ್ಳೆ ಕ್ವಾಲಿಟಿ ಆಗಿರುವ ಕೋಕೋ ಪೌಡರನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಒಂದು 100 ಗ್ರಾಮಷ್ಟು ಬಾದಾಮು ಮತ್ತು ಕೋಕೋ ಪೌಡರ್ ಸೇಮ್ ಮೆಜರ್ಮೆಂಟ್ ಇರುತ್ತೆ. ಗೋಡಂಬಿ ಮಾತ್ರ 50 ಗ್ರಾಮ್ ತೊಗೊಂಡಿದ್ದೀನಿ. ತುಂಬ ಘಮ್ ಅನ್ನುವ ಸ್ಮೆಲ್ ಬರಬೇಕು. ಈಗ ಈ ಒಂದಷ್ಟು ಪದಾರ್ಥದ ಜೊತೆಗೆ ಇನ್ನೊಂದು ತುಂಬ ಪ್ರೋಟೀನ್ ಆಗಿರುವ ಪದಾರ್ಥವನ್ನು ಹಾಕೋಬೇಕು. ಅದು ಏನಂದರೆ ಮಖಾನ. ಮಖಾನವನ್ನು ಕೂಡ ನಾನು 50 ಗ್ರಾಮ್ ತೊಗೊಂಡಿದ್ದೀನಿ. ಇದು ತುಂಬ ಪ್ರೋಟೀನ್ ಆಗಿರುವಂಥದ್ದು. ತುಪ್ಪದಲ್ಲಿ ಕರೆದು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ, ರುಚಿ ಕೂಡ ಸಖತ್ತಾಗಿರುತ್ತೆ. ಈ ಒಂದು ಪುಡಿಗೆ ಮೇನಾಗಿ ಹೈ ಪ್ರೋಟೀನ್ ಅಂದರೆ ಇದೇ ಆಗಿರುತ್ತೆ. ಬನ್ನಿ ಇವಾಗ ಇದೆಲ್ಲವನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಬಾದಾಮ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಎಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಶುಂಠಿ ಫ್ಲೇವರ್ ಏನಾದರೂ ಬೇಕಂದರೆ ಒಣ ಶುಂಠಿ ಹಾಕ್ಕೋಬೋದು. ನಾನು ಬರೀ ಏಲಕ್ಕಿ ಹಾಕಿದ್ದೀನಿ. ನಿಮ್ಮ ಫ್ಲೇವರ್ಗೆ ತಕ್ಕ ಹಾಗೆ ನೀವು ಹಾಕ್ಕೋಬೋದು. ನಿಮಗಿಷ್ಟವಾದ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಇನ್ನು ಇದಕ್ಕೆ ಪಿಸ್ತಾ ಬೇಕಿದ್ದರೆ ಸೇರಿಸ್ಬೋದು. ನಾನು ಇಷ್ಟೇ ಹಾಕಿದ್ದೀನಿ, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ಇದನ್ನು ಗರಿ ಗರಿಯಾಗಿ ಫ್ರೈ ಮಾಡಿ ಒಂದು ತಟ್ಟೆಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಈ ಒಂದು ಮಖಾನ ಚೆನ್ನಾಗಿ ಪುಡಿ ಪುಡಿ ಆಗಬೇಕು ಕೈಯಲ್ಲಿ ಮುಟ್ಟಿದರೆ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕೆ ಮಿಕ್ಸಿಲಿ ಮಾಡೋದ್ರಿಂದ ನೈಸಾಗಿ ಪುಡಿ ಬರಬೇಕು, ಹಾಗಾಗಿ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಅದೇ ಕಡಾಯಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಗಸಗಸೆ ಹಾಗೆ ಬಿಳಿ ಎಳ್ಳನ್ನು ಕೂಡ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದೇ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ರಾಗಿಯನ್ನು ಹುರ್ಕೊಳ್ಳೋಣ. ರಾಗಿ ಹುರಿಯುವಾಗ ಅಷ್ಟೇ ದೊಡ್ಡ ಉರಿಯಲ್ಲಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ರಾಗಿ ಹೆಲ್ತ್ ಕೋಕೋ ಪೌಡರನ್ನು ರೆಡಿ ಮಾಡೋದ್ರಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕೂಡ ಸ್ಮೆಲ್ ಥರ ಬರಬಾರ್ದು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹದವಾಗಿ ಹುರಿದಿರಬೇಕು. ಈಗ ನೋಡಿ, ಎಲ್ಲವನ್ನು ತಣ್ಣಗೆ ಮಾಡಿಕೊಂಡು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ನೀರಿನಂಶ ಇಲ್ದಿರುವ ಡ್ರೈ ಆಗಿರುವ ಮಿಕ್ಸಿ ಜಾರನ್ನು ತಗೊಂಡು ಮೊದಲು ಮಖಾನ, ಬಾದಾಮು ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಬಾದಾಮು ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ, ಎಳ್ಳು ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ನಾವು ಮಖಾನ ಹಾಕಿರೋದ್ರಿಂದ ಸರಿ ಹೋಗುತ್ತೆ. ನೋಡಿ, ಈ ರೀತಿ ನೈಸಾಗಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಈ ರೀತಿ ಪೌಡ್ರ್ ಮಾಡಿಕೊಂಡು ಇದೇ ಪೌಡ್ರಿಗೆ ಕೋಕೋ ಪೌಡರನ್ನು ಹಾಕ್ತಾಯಿದ್ದೀನಿ. ಕೋಕೋ ಪೌಡ್ರನ್ನು 100 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ನೋಡಿ, ಇವಾಗ ಕಲ್ಲರೇ ಚೇಂಜ್ ಆಗೋಯ್ತು, ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಚಾಕ್ಲೇಟ್ ಫ್ಲೇವರು. ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲವನ್ನು ಕೂಡ 100 ಗ್ರಾಮ್ ತೊಗೊಂಡಿದ್ದೀನಿ. ಬೆಲ್ಲ ನೀವು ಅದನ್ನು ರೆಡಿ ಮಾಡುವಾಗ ಸ್ವಲ್ಪ ನೀವು ಹಾಕ್ಕೊಳ್ಬೋದು. ಅದಕ್ಕೆ ನಾನು ಒಂದೇ 100 ಗ್ರಾಮ್ ಅಷ್ಟು ಮಾತ್ರ ಬೆಲ್ಲ ತೊಗೊಂಡು ಅದನ್ನು ಎಲ್ಲವನ್ನು ಪುಡಿ ಮಾಡಿ ಈಗ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ರಾಗಿಯನ್ನು ಕೂಡ ಹಾಕ್ತಾಯಿದ್ದೀನಿ. ರಾಗಿಯನ್ನು ಕೂಡ ನೈಸಾಗಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು. ನೈಸಾಗಿ ಪುಡಿ ಆದಷ್ಟು ನಮಗೆ ಪೌಡ್ರು ತುಂಬ ಚೆನ್ನಾಗಿ ಸಿಗುತ್ತೆ. ಇದನ್ನು ಜರಡಿ ಮಾಡ್ಕೊಂಬಿಡೋಣ ರಾಗಿನ.
ನೋಡಿ ಎಷ್ಟು ಕಲರ್ ವೈಟ್ ಬಂದಿದೆ. ಸಾಮಾನ್ಯವಾಗಿ ರಾಗಿ ಹಿಟ್ಟಿನ ಕಲರ್ ಕೆಂಪಿರುತ್ತೆ ಅಥವಾ ಕಪ್ಪಿರುತ್ತೆ. ಮೊಳಕೆ ಬರೆಸ್ಬಿಟ್ಟು ಮಾಡಿರುವ ಪುಡಿ ತುಂಬ ವೈಟ್ ಕಲರ್ ಆಗಿ ಬರುತ್ತೆ. ಇದನ್ನು ಜರಡಿ ಮಾಡಿಬಿಟ್ಟು ಕೊನೆಯಲ್ಲಿ ಬಂದಿರುವ ಹಿಟ್ಟನ್ನು ನೀವು ಮುದ್ದೆಗೆ ಹಾಕ್ಕೊಬೋದು, ಯಾಕಂದರೆ ತುಂಬ ಫ್ರೆಶ್ ಆಗಿರುವ ಹಿಟ್ಟಿದು. ಈಗ ನೋಡಿ, ಈ ಒಂದು ಕೋಕೋ ಪೌಡರ್ ಮಿಕ್ಸನ್ನು ಈ ರಾಗಿ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೇನಾದರೂ ಅದು ಮಿಕ್ಸ್ ಆಗೋದಿಲ್ಲ ಅಂದರೆ ಬೇಕಂದರೆ ಮಿಕ್ಸಿಗೆ ಹಾಕಿ ಇನ್ನೊಂದು ರೌಂಡು ನೀವು ಪುಡಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಈ ರೀತಿ ಎರಡೂ ಕೈಯಿಂದ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ನೋಡಿ, ಈ ಒಂದು ಪೌಡರನ್ನು ನಾವು ಅಂಗಡಿಗಳಲ್ಲಿ ಏನಾದರೂ ತೊಗೊಳ್ಬೇಕು ಅಂದರೆ 600-700 ರೂಪಾಯಿ ಎಲ್ಲ ಚಾರ್ಜ್ ಆಗುತ್ತೆ. ಇಷ್ಟು ಕ್ಲೀನಾಗಿ ಕೂಡ ಅದು ಇರೋದಿಲ್ಲ. ಹಾಗಾಗಿ ಮನೆಯಲ್ಲೇ ನೋಡಿ ಎಷ್ಟು ಚೆನ್ನಾಗಿ ನಾವು ಕ್ಲೀನಾಗಿ ಮಾಡ್ಕೊಳ್ಬೋದು. ನಾವು ಮಕ್ಕಳಿಗೆ ಬೂಸ್ಟು, ಹಾರ್ಲಿಕ್ಸು, ಬೋರ್ಮಿಟಾ ಅಂತ ಕೊಡೋದು ಬದಲು ಹಾಲು ಜೊತೆಗೆ ಬೆಳಗ್ಗೆ ಒಂದು ಸ್ಪೂನ್ ಹಾಕಿ ಹಾಲು ಜೊತೆಗೆ ಕೊಟ್ಟರೆ ಒಳ್ಳೆ ಪೋಷಕಾಂಶ ಮನೆಯಲ್ಲೇ ಮಾಡಿಕೊಟ್ಟಂಗೆ ಆಗುತ್ತೆ ಅಲ್ವಾ. ದೊಡ್ಡವರು ಎಲ್ಲರೂ ಕುಡಿಬೋದು ಇದನ್ನು. ಹಾಲು ಕುಡಿಬೇಕು ಅಂದರೆ ಈ ಒಂದು ಕೋಕೋ ಪೌಡರನ್ನು ಹಾಕಿ ಕೊಡ್ಬೋದು. ನೀವು ಇದನ್ನು ಸ್ಟೀಲ್ ಬಾಕ್ಸಿಗೆ ಹಾಕಿಟ್ಕೊಳ್ಬೋದು, ಗಾಜಿನ ಕಂಟೈನರಲ್ಲಿ ಹಾಕಿಟ್ಕೊಳ್ಬೋದು, ಯಾವುದರಲ್ಲಾದರೂ ಹಾಕಿಟ್ಕೊಳ್ಬೋದು. ಏನಿಲ್ಲ ಅಂದರೂ 1ರಿಂದ 2 ತಿಂಗಳವರೆಗೂ ನಾವು ಇದನ್ನು ಬಳಸ್ಬೋದು. ನಾನಿಲ್ಲಿ ಗಾಜಿನ ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಟೈಟಾಗಿ ಮುಚ್ಚಳ ಮುಚ್ಚಿಟ್ರೆ ಏನೂ ಆಗೋದಿಲ್ಲ, ಸ್ವಲ್ಪ ಕೂಡ ಅದು ಅಂಟಾಗೋದಿಲ್ಲ. ಹಾಲೆಲ್ಲ ಕುಡಿಯುವಾಗ ಬೆಳಗ್ಗೆ ಬಳಸ್ಬೋದು. ನೋಡಿದ್ರಲ್ಲ, ಇದಂತೂ ತುಂಬ ಹೈ ಪ್ರೋಟೀನ್ ಪೌಡರ್ ಅಂತಲೇ ಹೇಳ್ಬೋದು. ತುಂಬ ಕ್ಲೀನಾಗಿ ಮನೆಯಲ್ಲೇ ಮಾಡುವಂಥದ್ದು. ಟೈಮ್ ಇದ್ದಾಗ ಏನು ಜಾಸ್ತಿ ಟೈಮು ಹಿಡಿಸೋದಿಲ್ಲ. ಒಂದು 1/4 kg ರಾಗಿಯನ್ನು ನೆನೆಸಿ ಈ ರೀತಿ ಮಿಕ್ಸನ್ನು ರೆಡಿ ಮಾಡಿಟ್ಕೊಂಡ್ರೆ ತುಂಬ ಪೋಷಕಾಂಶಗಳು ನಮಗೆ ಸಿಗುತ್ತೆ. ಬಿಸಿ ಬಿಸಿ ಹಾಲನ್ನು ಒಂದು ಗ್ಲಾಸ್ಗೆ ಹಾಕಿದ್ದೀನಿ. ಅರ್ಧ ಚಮಚ ಹಾಕಿದರೆ ಸಾಕಾಗುತ್ತೆ, ಬೇಕಾದಷ್ಟಾಗುತ್ತೆ. ಅರ್ಧ ಚಮಚ ಹಾಕಿದರೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು ನಾವು. ಈ ಪೌಡರನ್ನು ರಾಗಿ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು. ಅದರಲ್ಲಿ ಈ ಕೋಕೋ ಪೌಡರನ್ನು ಮಿಕ್ಸ್ ಮಾಡಿರೋದ್ರಿಂದ ಘಮ್ ಅನ್ನುವ ಸ್ಮೆಲ್ ಬರ್ತಾ ಇರುತ್ತೆ. ಮಕ್ಕಳಿಗೆ ಮೇಯ್ನಾಗಿ ಇದು ಇಷ್ಟ ಆಗುತ್ತೆ. ಚಾಕ್ಲೇಟ್ ಪೌಡರನ್ನು ನಿಮಗೆ ಇಷ್ಟಪಡೋದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. ನಾನು 100 ಗ್ರಾಮ್ ತೊಗೊಂಡಿದ್ದೀನಿ ಅಷ್ಟೇ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಮಕ್ಕಳು ಹಾಲು ಕುಡಿಯೋದಿಲ್ವೋ ಅಥವಾ ಬೂಸ್ಟು ಹಾರ್ಲಿಕ್ಸು ಅಂತ ಇಷ್ಟಪಡಲ್ಲ ಕೆಲವರು, ಈ ಪೌಡರನ್ನು ಇಷ್ಟಪಡದಿರೋರೇ ಇಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಇದೇ ರೀತಿಯಾಗಿ ನೀವು ಕೂಡ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಇವತ್ತಿನ ಹೆಲ್ತ್ ಮಿಕ್ಸ್ ಪೌಡರ್ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.